ನಮಸ್ಕಾರ. ಬಹುಶಃ ನನಗೆ ಕೊಟ್ಟಂಥ ಈ ಒಂದು ಚೇತನ್ ಫೌಂಡೇಶನ್ ಧಾರವಾಡದ ವತಿಯಿಂದ ಆರಂಭವಾಗಿರುವ ಬೆಳಗಾವಿ ನುಡಿ ಸಡಗರ ಕಾರ್ಯಕ್ರಮದಲ್ಲಿ ನನ್ನ ಉಪನ್ಯಾಸಕ್ಕೆ ಬಂದಿರುವಂಥ ವಿಷಯ ಬೆಳಗಾವಿ ಜಿಲ್ಲೆಯ ಕನ್ನಡ ಸಾಹಿತ್ಯ ಚರಿತ್ರೆ. ಬಹುಶಃ ಕನ್ನಡ ಸಾಹಿತ್ಯ ಚರಿತ್ರೆ ಅಂದ ತಕ್ಷಣ ಸುಮಾರು ಎರಡೂವರೆ ಸಾವಿರ ವರ್ಷಗಳ ಸುದೀರ್ಘವಾಗಿರುವಂಥ ಇತಿಹಾಸ ಇರುವಂಥ ಏಕೈಕ ಭಾಷೆ ಅದು, ಜಗತ್ತಿನ ಮೊದಲ ಭಾಷೆ ಅಂದರೆ ಅದು ನನ್ನ ಕನ್ನಡ ಅಂತ ಹೆಮ್ಮೆಯಿಂದ ಹೇಳ್ತೇನೆ. ಈ ಬೆಳಗಾವಿ ಜಿಲ್ಲೆಯ ಕನ್ನಡ ಸಾಹಿತ್ಯ ಅಂತ ನಾವು ತೆಗೆದುಕೊಂಡಾಗ, ಭಾಷೆ ಅಂತಕ್ಕಂಥದ್ದನ್ನು ತೆಗೆದುಕೊಂಡಾಗ, ತ್ರಿವೇಣಿ ಭಾಷಾ ಸಂಗಮದ ನಾಡು, ಸಕ್ಕರೆಯ ಜಿಲ್ಲೆ, ಸವಿಯಾದ ಮಾತು, ದೇಶದ ಮೊದಲ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರ್ತಿಯನ್ನು ಕೊಟ್ಟಂಥ ನಾಡು, ಅತಿ ಅದ್ಧೂರಿಯಾಗಿ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸುವಂಥ ನಗರ, ದೇಶದ ಅತಿ ಎತ್ತರದ ಧ್ವಜ ಕಂಬವನ್ನು ಹೊಂದಿರುವಂತಹ ನಗರ, ಆಧ್ಯಾತ್ಮಿಕ ಮೇರು ಶಿಖರ, ಜನವರಿ ಹನ್ನೆರಡು ಸ್ವಾಮಿ ವಿವೇಕಾನಂದರ ಜನ್ಮದಿನ ಅಂಥ ಆಧ್ಯಾತ್ಮಿಕ ಮೇರು ಶಿಖರ ವಿವೇಕಾನಂದರು ತಂಗಿದಂಥ ನಗರ ಅದು ಬೆಳಗಾವಿ ನಗರ. ಈ ನಗರಕ್ಕೆ ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಮಹಾತ್ಮ ಗಾಂಧೀಜಿಯವರು ಭೇಟಿ ನೀಡಿದಂತಹ ಒಂದು ನಗರ. ಆ ಸಂದರ್ಭದಲ್ಲಿ ನಮ್ಮ ಗದಗ ಜಿಲ್ಲೆಯ ಹುಯಿಲಗೋಳ ಅಂತಕ್ಕಂಥ ಗ್ರಾಮದ ನಮ್ಮ ಉದಯವಾಗಲಿ ಚೆಲುವ ಕನ್ನಡ ನಾಡು ಅಂತಕ್ಕಂಥ ಹಾಡಿನೊಂದಿಗೆ ಗಂಗೂಬಾಯಿ ಹಾನಗಲ್ ಅವರು ಸಂಗೀತವನ್ನು ಮೊಳಗಿಸಿದಂಥ ನಗರ. ಕನ್ನಡ ಪುನರುಜ್ಜೀವನದ ಕಾಲದ ಸುಸಂದರ್ಭದಲ್ಲಿ ನಾವು ನಿಂತು ನೋಡುವುದಾದರೆ ಬೆಳಗಾವಿ ಜಿಲ್ಲೆಯಲ್ಲಿ ಈಗಾಗಲೇ ನಾವು ಕೇಳಿದ ಕೇಳಿದ ಪ್ರಕಾರ ಮತ್ತು ಓದಿದ ಪ್ರಕಾರ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಗಳು ಪ್ರತಿ ವರ್ಷ ಜರುಗ್ತಾ ಇದ್ದಾವೆ. ಅದರಲ್ಲಿ ಐದು ಸಮ್ಮೇಳನಗಳು ಈ ನಾಡಿನಲ್ಲಿ ನಡೆದಿರುವಂಥದ್ದನ್ನು ನಾವೆಲ್ಲ ಗಮನಿಸಬೇಕಾಗುತ್ತೆ. ಬಹುಶಃ ಹನ್ನೊಂದನೇ ಸಮ್ಮೇಳನ ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ಬೆನಗಲ್ ರಾಮರಾವ್ ಅವರ ಅಧ್ಯಕ್ಷತೆಯಲ್ಲಿ ಬೆಳಗಾವಿ ನಗರಕ್ಕೆ ಅದು ಮೊದಲ ಸಮ್ಮೇಳನ, ಅದು ಹನ್ನೊಂದನೇ ಸಮ್ಮೇಳನ ಅಂತಕ್ಕಂಥದ್ದು. ತದನಂತರದಲ್ಲಿ ಹದಿನೈದನೇ ಸಮ್ಮೇಳನ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಅಧ್ಯಕ್ಷ ಸ್ಥಾನದಲ್ಲಿ ನಡೆದಿರುವಂಥದ್ದು. ತದನಂತರದಲ್ಲಿ ಇಪ್ಪತ್ನಾಲ್ಕನೇ ಸಮ್ಮೇಳನ ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ ಮುದುವಿಡು ಕೃಷ್ಣರಾವ್ ಅವರ ಅಧ್ಯಕ್ಷ ಸ್ಥಾನದಲ್ಲಿ ನಡೆದಿರುವಂಥದ್ದು. ಐವತ್ತೆರಡನೇ ಸಮ್ಮೇಳನ ನಾಲ್ಕನೇದ್ದು ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಬಸವರಾಜ್ ಕಟ್ಟಿಮನಿಯವರು, ಇದೇ ಬೆಳಗಾವಿ ಜಿಲ್ಲೆಯ ಶ್ರೇಷ್ಠ ಕಾದಂಬರಿಕಾರರು, ಪ್ರಗತಿಶೀಲ ಬರಹಗಾರರಾಗಿರುವಂತಹ ಕಟ್ಟಿಮನಿಯವರ ಅಧ್ಯಕ್ಷ ಸ್ಥಾನದಲ್ಲಿ ನಡೆದಿರುವಂಥ ಸಮ್ಮೇಳನ. ಎಪ್ಪತ್ತನೇ ಸಮ್ಮೇಳನ ಎರಡು ಸಾವಿರದ ಮೂರರಲ್ಲಿ ಪಾಟೀಲ್ ಪುಟ್ಟಪ್ಪ ಅವರ ಅಧ್ಯಕ್ಷ ಸ್ಥಾನದಲ್ಲಿ ನಡೆದಿರುವಂಥದ್ದು. ಸುಮಾರು ಐದು ಅಖಿಲ ಭಾರತ ಕರ್ನಾಟಕ ಸಾಹಿತ್ಯ ಸಮ್ಮೇಳನಗಳಲ್ಲಿ ತೆಗೆದುಕೊಂಡಬೇಕಂಥದ್ದು. ಬೆಳಗಾವಿ ಜಿಲ್ಲೆ ಅಂತಕ್ಕಂಥದ್ದನ್ನು ನಾವು ಗಮನಿಸಿದಾಗ ಇಲ್ಲಿ ಮೊದಲಿಗೆ ವೇದಿಕೆ ಮೇಲೆ ಗಣ್ಯಾತಿ ಹೆಸರಾಗಿರುವಂಥ ಮಹಾಕವಿವರಿರುವ ಒಂದು ಭಾವಚಿತ್ರವನ್ನು ನೋಡ್ತೇವೆ, ಬೆಟಗೇರಿ ಕೃಷ್ಣ ಶರ್ಮಾ. ಈ ಬೆಟಗೇರಿ ಕೃಷ್ಣ ಶರ್ಮಾ ಅವರು ಆನಂದ ಕಂದ ಅಂತಕ್ಕಂಥ ಕಾವ್ಯನಾಮದೊಂದಿಗೆ ಸಾಕಷ್ಟು ಬರಹಗಳನ್ನು ಕನ್ನಡ ನಾಡಿಗೆ ಕೊಟ್ಟಂಥವರು. ಎನಿತು ಇನಿದು ಈ ಕನ್ನಡ ನುಡಿಯು ಮನವನ್ನು ತಣಿಸುವ ಮೋಹನ ಸುದೆವು ಎಂದು ಹಾಡಿ ಈ ಕನ್ನಡ ನಾಡನ್ನು ಕಂಪನ್ನ ಎರೆದಂಥವರು ಆನಂದ ಕಂದರು. ಆ ಪೂರ್ವದಲ್ಲಿ ನಾವು ನೋಡಿದಾಗ ಬೆಳಗಾವಿ ಜಿಲ್ಲೆಯಲ್ಲಿ ಸಾಕಷ್ಟು ಕವಿವರ್ಯರು ಇರುವುದನ್ನು ನಾವು ಗಮನಿಸ್ತೀವಿ. ಅದರಲ್ಲಿ ಮುಖ್ಯವಾಗಿ ಸುಮಾರು ಒಂದು ಹದಿನೈದು ಕವಿಗಳ ಬಗ್ಗೆ ಸಂಕ್ಷಿಪ್ತವಾಗಿ ನಾನು ನನ್ನ ಸಮಯಕ್ಕನುಗುಣವಾಗಿ ಮಾತಾಡುವಂಥ ಪ್ರಯತ್ನ ಮಾಡ್ತೇನೆ. ಇಲ್ಲಿ ಮೊದಲನೇದಾಗಿ ಬಂದುಬಿಟ್ಟು ಹದಿನೆಂಟುನೂರ ಎಂಬತ್ತಾರರಲ್ಲಿ ಜನಿಸಿರುವಂತಹ ಶಂಭಾ ಜೋಶಿ ಅವರು ನಾಡಿನ ಖ್ಯಾತ ಸಂಶೋಧಕರಾಗಿ ವಿಚಾರವೇ ಜೀವನದ ಬೆಳಕು ಅಂತಕ್ಕಂತಹ ಶ್ರದ್ಧೆಯನ್ನು ಇಟ್ಟುಕೊಂಡು ಸಾಕಷ್ಟು ಸಾಹಿತ್ಯ ದೇವಿಯನ್ನು ಸೇವೆಯನ್ನು ಗೈದಿರುವಂಥ ಮಹನೀಯರು ಶಂಭಾ ಜೋಶಿಯವರು. ತದನಂತರದಲ್ಲಿ ಸಾಲಿ ರಾಮಚಂದ್ರ ರಾಯರು, ಇವರು ಕೂಡ ಬೆಳಗಾವಿ ಜಿಲ್ಲೆಯ ಶ್ರೇಷ್ಠ ಕವಿವರ್ಯರು. ಆಧುನಿಕ ಕನ್ನಡ ಕಾವ್ಯದ ಶ್ರೇಷ್ಠ ಗೀತ ಕವಿಗಳು ಯಾರಾದರಿದ್ದರೆ ಅವರು ಸಾಲಿ ರಾಮಚಂದ್ರರಾವರು. ಕೆ ಜಿ ಕುಂದನಗಾರ್, ಬಹುಶಃ ನಮ್ಮ ಗದಗ ಜಿಲ್ಲೆಯಲ್ಲಿ ನಡೆದಿರುವಂತಹ ಸಮ್ಮೇಳನದ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡವರು ಕೆ ಜಿ ಕುಂದನಗಾರ್ ಅವರು. ಅವರು ಕೂಡ ಈ ನಾಡಿನ, ಈ ಜಿಲ್ಲೆಯ ಹೆಮ್ಮೆಯ ಕವಿವರ್ಯರು. ಗ್ರಂಥ ಸಂಪಾದನೆ ಅಂತಕ್ಕಂಥ ಕ್ಷೇತ್ರದಲ್ಲಿ ಬಹಳಷ್ಟು ಸಾಧನೆ ಮಾಡಿದಂತಹ ಒಬ್ಬ ಮಹನೀಯರು ಅಂತಂದರೆ ಅವರು ನಮ್ಮ ಕೆ ಜಿ ಕುಂದನಗಾರ್ ಅವರು. ಜೊತೆಗೆ ಬೆಟಗೇರಿ ಕೃಷ್ಣ ಶರ್ಮಾ ಅವರು ಕೂಡ ಈ ನಾಡಿನ ಒಬ್ಬ ಶ್ರೇಷ್ಠ ಕವಿಗಳು ಅಂತ ಹೇಳಬಹುದು. ಇನ್ನು ಎಸ್ ಸಿ ನಂದಿಮಠ ಅವರು ಹತ್ತೊಂಬತ್ತು ನೂರ ಮೂರರಲ್ಲಿ ಜನಿಸಿ ಶಿಕ್ಷಣ ಕ್ಷೇತ್ರಕ್ಕೆ ಅಪಾರ ಸೇವೆಯನ್ನು ಸಲ್ಲಿಸಿ ಈ ಬೆಳಗಾವಿ ನಗರದಲ್ಲಿರುವಂತಹ ಲಿಂಗರಾಜ್ ಕಾಲೇಜಿನ ಸ್ಥಾಪಕರಾಗಿ ಇವತ್ತ ಅದು ಅತ್ಯಂತ ಹೆಮ್ಮರವಾಗಿ ಬೆಳಲಿಕ್ಕೆ ಕಾರಣೀಭೂತರು ಅಂತಂದರೆ ಎಸ್ ಸಿ ನಂದಿಮಠ್ ಸರ್ ಅವರು. ತದನಂತರದಲ್ಲಿ ಆನೆ ಉಪಾಧ್ಯ, ಈ ಬೆಳಗಾವಿ ಜಿಲ್ಲೆಯ ಮತ್ತೋರ್ವ ಶ್ರೇಷ್ಠ ಕವಿವರ್ಯರು ಆನೆ ಉಪಾಧ್ಯ ಅಂತೇಳಿ, ಇವರು ಕೂಡ ಸಂಸ್ಕೃತ, ಪ್ರಾಕೃತ, ಮರಾಠಿ, ಕನ್ನಡ, ಹಿಂದಿ ಹೀಗೆ ಅನೇಕ ಭಾಷೆಗಳಲ್ಲಿ ಪಾಂಡಿತ್ಯವನ್ನು ಪಡೆದುಕೊಂಡು ಈ ನಾಡಿನ ಶ್ರೇಷ್ಠ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಳ್ಳುವಂತಹ ಆನೆ ಉಪಾಧ್ಯಾಯ ಅವರು. ಇನ್ನು ಜಚನಿ ಅಂತಕ್ಕಂಥ ಕಾವ್ಯನಾಮದೊಂದಿಗೆ ಸಾಕಷ್ಟು ಸಾಹಿತ್ಯವನ್ನು ಈ ನಾಡಿಗೆ ಕೊಟ್ಟಂಥ ಶ್ರೇಷ್ಠ ಕವಿವರ್ಯರು. ಇವರ ಕಾವ್ಯನಾಮಾಂಕಿತ ಜಚನಿ. ಇವರ ಪೂರ್ಣ ಹೆಸರು ಚನ್ನಬಸವರಾಜ ದೇಶಿಕೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು. ಇವರು ವೇದ, ಆಗಮ, ಶಾಸ್ತ್ರ, ಯೋಗ, ವ್ಯಾಕರಣ, ಉಪನಿಷತ್ತು, ವಚನಶಾಸ್ತ್ರ, ಭಗವದ್ಗೀತೆ, ರಾಮಾಯಣ ಇವೆಲ್ಲ ವಿಚಾರಧಾರೆಗಳನ್ನು ಕನ್ನಡಕ್ಕೆ ಅನೇಕ ಮಹಾಕಾವ್ಯಗಳನ್ನು ಸರಳ ಭಾಷೆಯಲ್ಲಿ ಕೊಟ್ಟಂಥ ಬೆಳಗಾವಿಯ ಶ್ರೇಷ್ಠ ಕವಿವರ್ಯರು ಅಂತಂದರೆ ಅವರು ಜಚನಿಯವರು ಅಂತ ಹೇಳ್ಬೋದು. ತದನಂತರದಲ್ಲಿ ಶಾಂತಾದೇವಿ ಮಾಳ್ವಾಡವರು, ಶ್ರೀಮತಿ ಶಾಂತಾದೇವಿ ಮಾಳ್ವಾಡವರು ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ, ಆಗ್ತಾನೆ ಮೇಡಮ್ ಅವರು ಹೇಳ್ತಾ ಇದ್ರು, ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ ಶಾಂತಾದೇವಿ ಮಾಳ್ವಾಡ್ ಅವರು ಅಕ್ಕನ ಬಳಗ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಸಂಘಟನೆ ಮಾಡಿ ಆ ಮೂಲಕವಾಗಿ ಉತ್ತರ ಕರ್ನಾಟಕದ ಲೇಖಕಿಯರ ಸಂಘದ ಆಜೀವ ಗೌರವ ಸದಸ್ಯರಾಗಿ ಸಾಕಷ್ಟು ಮಂದಿ ಮಹಿಳೆಯರಿಗೆ ಬರವಣಿಗೆಗೆ ಸಾಕಷ್ಟು ಅವಕಾಶ ಮಾಡಿಕೊಟ್ಟಂಥವರು ಶ್ರೀಮತಿ ಶಾಂತಾದೇವಿ ಮಾಳ್ವಾಡ್ ಅವರು.
ಇನ್ನು ತದನಂತರದಲ್ಲಿ ಸಾವಿರ ಹಾಡುಗಳ ಸರ್ದಾರರು ಎಂದು ಗುರುತಿಸಿಕೊಂಡಿರುವ ಹುಕ್ಕೇರಿ ಬಾಳಪ್ಪಜ್ಜ ಅವರು ಕೂಡ ಈ ನಾಡಿನ ಶ್ರೇಷ್ಠ ಕಲಾವಿದರು. ಜನಪದ ಸಾಹಿತ್ಯದಲ್ಲಿ ಸಾವಿರ ಹಾಡುಗಳ ಸರ್ದಾರ ಅಂದರೆ ಅದೇ ಹುಕ್ಕೇರಿ ಬಾಳಪ್ಪಜ್ಜನವರು. ಇವತ್ತಿಗೂ ಕೂಡ ನಾವು ಜನಪದ ಸಾಹಿತ್ಯ ಅಂತ ತೆಗೆದುಕೊಂಡಾಗ ಆ ಹುಕ್ಕೇರಿ ಬಾಳಪ್ಪಜ್ಜನವರ ಪದ್ಯಗಳನ್ನು ನಾವು ತೆಗೆದುಕೊಂಡ್ರೆ ನಿಜಕ್ಕೂ ಅವಿಸ್ಮರಣೀಯ. ಯಾಕಂದರೆ ಇವತ್ತಿನ ಜನಪದಕ್ಕೂ ಆಗಿನ ಜನಪದಕ್ಕೂ ಭಾಳಷ್ಟು ವ್ಯತ್ಯಾಸ. ನಾನು ಬೆಣ್ಣಿ ತೆಗೆದು ಹೊಂಟೀನಿ ಮಾ ಸಂತೆಗೆ ಅಂತಕ್ಕಂಥ ಹಾಡನ್ನು ನಿಮ್ಗೆ ಕೇಳಿದಾಗ ಗೊತ್ತಾಗ್ತದೆ. ಹುಕ್ಕೇರಿ ಬಾಳಪ್ಪಜ್ಜನವರ ಶಬ್ದ ಪ್ರಯೋಗ ಎಂಥವರನ್ನು ಕೂಡ ಇವತ್ತು ಬೆರಗು ಮಾಡುವಂಥದ್ದನ್ನು ನಾವು ಗಮನಿಸಬೇಕು.